ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Life at Patikkal Farms YouTube channel. ಮತ್ತೊಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಕರಾವಳಿಯಲ್ಲಿ ಇವಾಗ ಚೆನ್ನಾಗಿ ಬಿಸಿಲಿನ ವಾತಾವರಣ ಇದೆ. ಸಂಜೆ ಹಂಗೆ ಸ್ವಲ್ಪ ಮಳೆ ಆಗ್ತಾ ಇದೆ. ಆ ಥರ ಮಳೆ ಆದ್ರೆ ಸ್ವಲ್ಪ ಒಳ್ಳೆಯದೇ. ಇವಾಗ ಕಾಳು ಮೆಣಸಿನ ಬಳ್ಳಿಗಳಿಗೆಲ್ಲ ಒಂದು ವಾರದಿಂದ ಬಿಸಿಲು ಚೆನ್ನಾಗಿ ಬಿದ್ದು ಆ ಬುಡಗಳೆಲ್ಲ ಸ್ವಲ್ಪ ಒಣಗೋದಿಕ್ಕೆ ಶುರು ಆಗಿದೆ. ಇನ್ನು ಮಳೆ ಬಂದಿಲ್ಲ ಅಂದ್ರೆ ಇಮಿಡಿಯೇಟ್ ಆಗಿ ಇರಿಗೇಷನ್ ಶುರು ಮಾಡಬೇಕಾಗುತ್ತೆ ನೆಕ್ಸ್ಟ್ ವೀಕಿಂದ. ಬಟ್ ನಿನ್ನೆ ಸ್ವಲ್ಪ ಮಳೆ ಆಯಿತು. ಸೊ ಇದೇ ಥರ ಪ್ರತಿದಿನ ರಾತ್ರಿ ಅಥವಾ ಸಂಜೆ ಸ್ವಲ್ಪ ಮಳೆ ಆದರೆ ತುಂಬಾನೇ ಹೆಲ್ಪ್ ಆಗುತ್ತೆ. ಹಾಗೆಯೇ ಇವತ್ತಿನ ದಿನವನ್ನ ಶುರು ಮಾಡೋಣ. ಏನೆಲ್ಲ ಕೆಲಸಗಳು ನಡೀತಾ ಇದೆ ಅಂತ ಪ್ರತಿಯೊಂದನ್ನು ಕೂಡ ನಿಮ್ಗೊಂದು ಅಪ್ಡೇಟ್ಸ್ ಅನ್ನು ಕೊಡ್ತಾ ಇದ್ದೀನಿ. ಹಾಗೆಯೇ ನಮ್ಮ ಚಾನೆಲ್ನ ಮೊದಲನೇದಾಗಿ ನೋಡ್ತಾ ಇದ್ರೆ ತಪ್ಪದೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ತೋಟದಲ್ಲಿ ಹುಲ್ಲು ತೆಗೆಯೋ ಕೆಲಸ ಕಂಪ್ಲೀಟ್ ಆಗಿ ಆಗಿಲ್ಲ ಇನ್ನ. ಅದರ ಜೊತೆ ಜೊತೆಗೇನೆ ಈ ತರ ತೋಟದ ಬಾರ್ಡರ್ ಅಲ್ಲಿ ಇರೋ ಮರಗಳ ರೆಂಬೆ ಕೊಂಬೆಗಳನ್ನೆಲ್ಲ ಕಟ್ ಮಾಡೋ ಕೆಲಸವನ್ನು ಕೂಡ ಇವಾಗ ಜೊತೆ ಜೊತೆಗೆ ಮಾಡ್ತಾ ಇದ್ದೀವಿ. ಸೊ ಇದರ ಸೊಪ್ಪನ್ನೆಲ್ಲ ಅಡಿಕೆ ಮರದ ಬುಡಗಳಿಗೆ ಹಾಕೋದಿಕ್ಕಾಗುತ್ತೆ. ಇದು ಸಾಗುವಾನಿಯ ಮರ ಇದು. ಸೊ ಇದರ ಎಲೆಗಳೆಲ್ಲ ತುಂಬ ದೊಡ್ಡದಾಗೇ ಇರುತ್ತೆ. ಅಡಿಕೆ ಮರ ಬುಡಕ್ಕೆ ಇಟ್ಟಾಗ ನೆಕ್ಸ್ಟು ತಿರ್ಗಾ ನೀವೇನಾದರೂ ಗೊಬ್ಬರ ಹಾಕೋ ಟೈಮಲ್ಲಿ ಸ್ವಲ್ಪ ಕೇರ್ಫುಲ್ಲಾಗಿ ಹಾಕಬೇಕು. ಅಂದರೆ ತುಂಬ ಅಗಲವಾಗಿ ನಿಲ್ಲುತ್ತೆ ಇದು. ಸೊ ಆವಾಗ ಹಾಕಿರೋ ಗೊಬ್ಬರ ಎಲ್ಲ ಹೊರಗಡೆಗೆ ಬೀಳೋ ಚಾನ್ಸಸ್ ಜಾಸ್ತಿ ಆಗಿರುತ್ತೆ. ಮೂರಡಿ ಆಚೆಗೇನೆ ಬೀಳುತ್ತೆ ಆವಾಗ. ಸೊ ಹಾಗೆಯೇ ನೋಡಿ, ತೋಟದಲ್ಲಿ ಹುಲ್ಲು ತೆಗೆದಿರೋದು ಈ ಥರ ಆಗಿದೆ.
ಬೆಳಿಗ್ಗೆ ಇವಾಗ ಒಂಬತ್ತು ಗಂಟೆ ಆಗ್ತಾ ಇದ್ದಂಗೆ ನಮ್ಮ ವ್ಯೂವರ್ಸ್ ಒಬ್ಬರು ಮೂರು ತಿಂಗಳ ಹಿಂದೆ ಕಾಳುಮೆಣಸಿನ ಗಿಡಗಳಿಗಾಗಿ ಬುಕ್ಕಿಂಗ್ ಮಾಡಿದ್ರು. ಇವಾಗ ಡೆಲಿವರಿ ಕೊಡೋದಕ್ಕೆ ಅಂತ ನಾನು ಇನ್ಫಾರ್ಮ್ ಮಾಡಿದ್ದೆ. ಹಾಗೆ ಗಾಡಿ ತಗೊಂಡ್ಬರ್ತಾರೆ ಇವಾಗ. ಇದರಲ್ಲಿ ಐನೂರು ಗಿಡಗಳಿದೆ. ಈ ವರ್ಷ ಮಳೆ ಜಾಸ್ತಿ ಆಗಿರೋದ್ರಿಂದ ಎಲ್ಲ ಬುಕ್ಕಿಂಗ್ಗಳು ಅಷ್ಟೇ ಒಂದರಿಂದ ಒಂದೂವರೆ ತಿಂಗಳುಗಳ ಕಾಲ ಡಿಲೇ ಆಗ್ತಾ ಇದೆ. ಗ್ರೋತ್ ಚೆನ್ನಾಗಿ ಬಂದಿರೋ ಗಿಡಗಳನ್ನು ಸೆಲೆಕ್ಟ್ ಮಾಡಿ ಇಲ್ಲಿ ಇಟ್ಟಿದ್ದೀನಿ. ಗಾಡಿ ಬಂದಾಗ ಇಮಿಡಿಯೇಟ್ ಆಗಿ ಲೋಡ್ ಮಾಡಿ ಕಳಿಸೋದಕ್ಕಾಗುತ್ತೆ. ಈ ವರ್ಷ ಅಕ್ಟೋಬರ್ ಆದರೂ ಕೂಡ ಮಳೆ ಆಗಾಗ ಬರ್ತಾ ಇದೆ. ರಾತ್ರಿ ಟೈಮಲ್ಲಂತೂ ಕಂಟಿನ್ಯೂಸ್ ಆಗಿ ಬರ್ತಾ ಇದೆ ಕಳೆದ ಎರಡು ದಿನಗಳಿಂದ. ಅದಕ್ಕೋಸ್ಕರ ಸ್ವಲ್ಪ ಭಯ ಆಗುತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಶೆಡ್ ಒಳಗಡೆನೆ ಇಟ್ಟಿದ್ದೀನಿ ಗಿಡಗಳನ್ನು. ಡೈರೆಕ್ಟಾಗಿ ಮಳೆಯಲ್ಲಿ ಇಟ್ಟರೆ ಆಮೇಲೆ ಹೊಸ ಚಿಗುರು ಬಂದಿರೋದೇನಾದರೂ ಕೊಳ್ತೋದ್ರೆ ಅನ್ನೋ ಒಂದು ಭಯದಿಂದ ಬೋರ್ಡೋ ಸ್ಪ್ರೇ ಮಾಡಿರಲಿಲ್ಲ. ಅದಕ್ಕೋಸ್ಕರ ಬೋರ್ಡೋ ಅಥವಾ ಇನ್ನು ಬೇರೆ ಯಾವುದಾದ್ರೂ ಫಂಗಿಸೈಡನ್ನು ಸ್ಪ್ರೇ ಮಾಡಿದ್ರೆ ಡೈರೆಕ್ಟಾಗಿ ಇಟ್ಟರು ಏನೋ ಸಮಸ್ಯೆ ಆಗಲ್ಲ.
ಹಾಗೆ ಇವಾಗ ಸ್ವಲ್ಪ ಸಿಟಿ ಕಡೆ ಕೆಲಸ ಇತ್ತು, ಅಲ್ಲೆಲ್ಲ ಹೋಗಿ ಬಂದು ಇವಾಗ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಏನು ವಿಷಯ ಅಂದರೆ, ಲಾಸ್ಟ್ ವ್ಲಾಗಲ್ಲಿ ನೀವು ನೋಡಿದ್ರಿ, ಲಾಸ್ಟ್ ಒಂದು ವಿಡಿಯೋ ಮಾಡಿದ್ದೆ ಅಡಿಕೆ ಮರದ ಬುಡದಲ್ಲೇ ಕೂತ್ಕೊಂಡು ಹಿಪ್ಪಿಲಿಯ ಚಿಗುರುಗಳಿಗೆ ಗ್ರಾಫ್ಟಿಂಗ್ ಮಾಡೋ ಕೆಲಸವನ್ನು. ಸೊ ಯಾವ ಥರ ಮಾಡ್ಬೋದು ಅಂತ ನಾನು ತೋರಿಸಿದ್ದೆ. ಹಾಗೆಯೇ ಎರಡು ಮೂರರಿಂದ ಜಾಸ್ತಿನೂ ಗ್ರಾಫ್ಟಿಂಗ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಸೊ ಹಾಗೆಯೇ ಅದರ ಬಗ್ಗೆ ಅಥವಾ ಅದರ ರಿಸಲ್ಟ್ ಬಗ್ಗೆ ಇವಾಗ ನೋಡೋಣ ಅಂತ. ಇವತ್ತಿಗೆ ಸುಮಾರು ಹತ್ತು ದಿನಗಳಾಗ್ತಾ ಬಂತು ಗ್ರಾಫ್ಟಿಂಗನ್ನು ಮಾಡಿ. ಆ್ಯಕ್ಚುಲಿ ನಾನು ಇತ್ತಿರೋ ಜಾಗದಲ್ಲಿ ಸುಮಾರೊಂದು ಎಪ್ಪತ್ತು ಗ್ರಾಫ್ಟಿಂಗನ್ನು ಮಾಡಿದ್ದೀನಿ. ಎಪ್ಪತ್ತು ಹಿಪ್ಪಿಲಿಯ ಚಿಗುರುಗಳಿಗೆ ಗ್ರಾಫ್ಟಿಂಗನ್ನು ಮಾಡಿರೋದು. ಸೊ ನೋಡೋಣ ಅದರಲ್ಲಿ ಯಾವ ಥರ ಚಿಗುರುಗಳು ಬರ್ತಾ ಇದೆ, ಅಥವಾ ಸಕ್ಸಸ್ ಆಗಿದೆಯಾ ಅಥವಾ ಸಕ್ಸಸ್ ಆಗಿಲ್ವಾ, ಆಗಿದ್ರೆ ಎಷ್ಟು ಪರ್ಸೆಂಟೇಜ್ ಸಕ್ಸಸ್ ಆಗಿದೆ ಪ್ರತಿಯೊಂದನ್ನು ಕೂಡ ನೋಡೋಣ ಬನ್ನಿ. ಇಲ್ಲಿದೆ ನೋಡಿ, ಇದರಲ್ಲಿ ಐದರಿಂದ ಆರು ಗ್ರಾಫ್ಟಿಂಗನ್ನು ಮಾಡಿದ್ದೀನಿ. ಇದು ಯಾವ ಥರ ಬಂದಿದೆ ಅಂತ ನೋಡೋಣ.
ಇದು ಸಕ್ಸಸ್ ಆಗೋ ಥರ ಕಾಣಿಸ್ತಾ ಇದೆ. ಇದರಲ್ಲಿ ಚಿಗುರು ಕಾಣಿಸ್ತಾ ಇದೆ ನೋಡಿ, ಇದರಲ್ಲೂ ಚಿಗುರು ಕಾಣಿಸ್ತಾ ಇದೆ. ಇದು ನಾಲ್ಕನೇದು, ನಾಲ್ಕನೇದು ಸಕ್ಸಸ್ ಆಗಿದೆ. ಐದನೇದು ಸಕ್ಸಸ್ ಆಗಿದೆ, ಆರನೇದು ಸಕ್ಸಸ್ ಆಗಿದೆ. ಇದು ಕೊಳ್ತೋಗಿದೆ ನೋಡಿ, ಒಂದು ಗ್ರಾಫ್ಟಿಂಗ್ ಮಾಡಿರೋದು ಕೊಳ್ತೋಗಿದೆ. ಈ ಕಡೆ ಇರೋದು ಏನಾಗಿದೆ ನೋಡೋಣ. ನೋಡಿ, ಇದು ಸಕ್ಸಸ್ ಆಗಿದೆ. ಸೊ ಇದು ಫಸ್ಟ್ ಟೈಮ್ ನಾನು ಏಳರಿಂದ ಎಂಟು ಗ್ರಾಫ್ಟಿಂಗ್ ಮಾಡಿರೋದು ಒಂದೇ ಬುಡದಲ್ಲಿ. ಇದು ಎಕ್ಸ್ಪೆರಿಮೆಂಟಲ್ ಪರ್ಪಸ್ಗೂ ಆಗುತ್ತೆ, ಯಾವ ಥರ ಬರುತ್ತೆ ಅಂತ ನೋಡೋಣ. ಆ್ಯಕ್ಚುಲಿ ಇದರಲ್ಲಿ ಕಾಳುಮೆಣಸಿನ ಬಳ್ಳಿ ಚೆನ್ನಾಗೇ ಇತ್ತು, ಬಟ್ ಅದು ಮೇಲ್ಗಡೆ ಕಟ್ಟಿರೋ ಬಳ್ಳಿ ಒಂದ್ಸಲ ಲೂಸ್ ಆಗಿ ಗಾಳಿ ಮಳೆಗೆ ಫುಲ್ ಬಿದ್ದೋಗಿತ್ತು ಬಳ್ಳಿ. ಅದಕ್ಕೋಸ್ಕರ ಫುಲ್ ಡ್ಯಾಮೇಜ್ ಆಗಿ ಇದ್ದಿರೋ ಬಳ್ಳಿಗಳೆಲ್ಲ ಕಟ್ಟಾಗೆಲ್ಲ ಹೋಗಿತ್ತು. ಅದಕ್ಕೋಸ್ಕರ ಈ ಥರ ಆಗಿದೆ ನೋಡಿ. ಇಲ್ಲಿ ಹಳೆ ಬಳ್ಳಿ ಇದೆ, ಬಟ್ ಅದಷ್ಟೊಂದು ಗ್ರೋತ್ ಏನೋ ಚೆನ್ನಾಗಿ ಬಂದಿಲ್ಲ. ನಾನು ವಿಡಿಯೋದಲ್ಲಿ ತೋರಿಸಿರೋ ಮರ ಬೇರೆನೇ ಇದೆ, ಅಂದರೆ ಗ್ರಾಫ್ಟಿಂಗ್ ಮಾಡೋಕ್ಕೆ ಕೂತಿರೋ ಮರ. ಸೊ ಅದನ್ನು ತೋರಿಸ್ತೀನಿ, ಅದರಲ್ಲಿ ರಿಸಲ್ಟ್ ಯಾವ ಥರ ಇದೆ ಅಂತ ನೋಡಿ. ಇಲ್ಲೂ ಗ್ರಾಫ್ಟಿಂಗ್ ಮಾಡಿದ್ದೀನಿ. ಅರೌಂಡ್ ಒಂದು ಇಲ್ಲಿ ನಲವತ್ತು ಅಡಿಕೆ ಮರ ಇದೆ. ಇದರಲ್ಲಿ ಸುಮಾರಾಗಿ ಒಂದು ಎಪ್ಪತ್ತರಿಂದ ಎಪ್ಪತ್ತೈದು ಗ್ರಾಫ್ಟಿಂಗ್ ಮಾಡಾಗಿದೆ. ಸೊ ನೋಡೋಣ, ಇದರಲ್ಲಿ ಈ ಜಾಗದಲ್ಲಿ ಕೂತ್ಕೊಂಡು ನಾನು ವಿಡಿಯೋ ಮಾಡಿದ್ದೆ ಅಲ್ವಾ, ಸೊ ಅದರಲ್ಲಿ ನಾಲ್ಕು ಗ್ರಾಫ್ಟಿಂಗ್ ಮಾಡಿದ್ದೆ. ಸೊ ನೋಡೋಣ ಏನಾಗಿದೆ ಅಂತ. ಇದು ಸಕ್ಸಸ್ ಆಗುತ್ತೆ, ಬಟ್ ಸ್ವಲ್ಪ ಸ್ಲೋ ಇದೆ. ಇದು ಕೂಡ ಅಷ್ಟೇ ಸಕ್ಸಸ್ ಆಗೋ ಥರ ಇದೆ. ಇದು ಕೂಡ ಸಕ್ಸಸ್ ಆಗೋ ಥರ ಇದೆ. ಇದು ಕೂಡ ಮೊಗ್ಗು ಬರ್ತಾ ಇದೆ ನೋಡಿ, ಲೈಟಾಗಿ ಬರ್ತಾ ಇದೆ. ಗ್ರಾಫ್ಟಿಂಗ್ ಮಾಡಿರೋ ನಾಲ್ಕು ನೋಡುಗಳು ಕೂಡ ಸಕ್ಸಸ್ ಆಗಿದೆ. ಇವಾಗ ಆಲ್ರೆಡಿ ಒಂದು ಬಳ್ಳಿ ಇದೆ ಇದರಲ್ಲಿ. ಸೊ ಇದು ಕೂಡ ಸೇರಿದ್ರೆ ಒಟ್ಟು ಐದು ಬಳ್ಳಿಗಳಾಗುತ್ತೆ. ಬಟ್ ಈ ಥರ ಸಕ್ಸಸ್ ಆದಮೇಲೆ ನಾವು ಅದನ್ನು ಅಡಿಕೆ ಮರಕ್ಕೆ ಈ ಥರ ಟಚ್ ಮಾಡಿ ಒಂದು ಬಳ್ಳಿಯನ್ನು ಕಟ್ಟಿ ಬಿಡಬೇಕು. ಸೊ ಆವಾಗ ಅದು ಸಪೋರ್ಟ್ ಆಗಿ ಅಡಿಕೆ ಮರವನ್ನು ತಗೊಂಡು ಬಳ್ಳಿ ಹಬ್ಬೋದಕ್ಕೆ ಶುರುವಾಗುತ್ತೆ. ಸರಿಯಾಗಿದ್ರೆ ಇವಾಗ ನಾನು ಗ್ರಾಫ್ಟಿಂಗ್ ಮಾಡಿರೋದ್ರ ಕ್ಯಾಪನ್ನೆಲ್ಲ ತೆಗೆದ್ಬಿಟ್ಟು ಆಮೇಲೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.
ಗ್ರಾಫ್ಟಿಂಗ್ ಮಾಡೋದು ಸಕ್ಸಸ್ ಆಗೋದು ಅದೆಲ್ಲ ಒಂದು ಕಡೆ ಆದರೆ ಈ ಥರ ಬಳ್ಳಿ ಕಟ್ಟೋದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಅಷ್ಟು ಕಷ್ಟಪಟ್ಟು ಗ್ರಾಫ್ಟಿಂಗ್ ಎಲ್ಲ ಮಾಡಿ ಸಕ್ಸಸ್ ಆದಮೇಲೆ ಬಳ್ಳಿ ಕಟ್ಟೋದು ಲೇಟ್ ಆದರೆ ನಾವು ಮಾಡಿರೋ ಕೆಲಸಗಳೆಲ್ಲ ವೇಸ್ಟ್ ಆಗುತ್ತೆ. ಬಂದಿರೋ ಹೊಸ ಚಿಗುರುಗಳು ಮರಕ್ಕೆ ಅಂಟ್ಕೊಳ್ಳದೆ ಅದು ಕೆಳಗಡೆ ಬಗ್ಗೋದಕ್ಕೆ ಶುರುವಾಗುತ್ತೆ. ಆ ಥರ ಆದರೆ ಬಳ್ಳಿ ಮೇಲಕ್ಕೆ ಹೋಗಲ್ಲ, ಹಾಗೆಯೇ ಗ್ರೋತ್ ಕೂಡ ತುಂಬಾನೇ ಎಫೆಕ್ಟ್ ಆಗುತ್ತೆ. ಅದಕ್ಕೋಸ್ಕರ ನಾವು ಗ್ರಾಫ್ಟಿಂಗ್ ಸಕ್ಸಸ್ ಆಗಿದ ತಕ್ಷಣ ಅಡಿಕೆ ಮರಕ್ಕೆ ಈ ಥರ ಕಟ್ಟೋದ್ರಿಂದ ಅದು ಇಮಿಡಿಯೇಟ್ ಆಗಿ ಅದರಲ್ಲಿ ಬರೋ ಹೊಸ ಗಂಟು ಇರುತ್ತಲ್ವಾ, ಚಿಗುರುಗಳು ಬರುವಾಗ ಕಾಳುಮೆಣಸಿನ ಗಂಟುಗಳೆಲ್ಲ ಇರುತ್ತೆ. ಸೊ ಅದು ಮರಕ್ಕೆ ಕಚ್ಕೊಂಡು ಅಲ್ಲಿ ಬೇರು ಬಿಡೋದಕ್ಕೆ ಶುರುವಾಗುತ್ತೆ. ಆ ಟೈಮಿಂದನೇ ಮರಕ್ಕೆ ಸಪೋರ್ಟ್ ಆಗಿ ತಗೊಂಡು ಅದು ಮೇಲೆ ಹಬ್ಬೋದಕ್ಕೆ ಶುರುವಾಗುತ್ತೆ.
ಹಗ್ಗದ ಸಹಾಯದಿಂದ ಹಿಪ್ಪಲಿಯ ಕೋಲಿಗೂ ಕಟ್ಟಬೇಕು. ಹಾಗೇನೆ ಕಾಳುಮೆಣಸಿನ ಗ್ರಾಫ್ಟಿಂಗ್ ಮಾಡಿರೋ ರನ್ನರ್ ಕಡ್ಡಿಗಳಿರುತ್ತಲ್ವ, ಅದಕ್ಕೂ ಕೂಡ ಕಟ್ಟಬೇಕಾಗುತ್ತೆ. ಹೊಸ ಚಿಗುರು ಬರೋ ಜಾಗದಲ್ಲಿ ಅದು ಮರಕ್ಕೆ ಟಚ್ ಆಗಿ ಬೇರ್ ಬಿಡೋ ಥರ ನೋಡಿ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಹಿಪ್ಪಲಿಗೂ ಕಟ್ಟಿದ್ದೀನಿ. ಹಾಗೇನೆ ಗ್ರಾಫ್ಟ್ ಮಾಡಿರೋ ಜಾಗದಲ್ಲಿ ಎರಡು ಗಂಟೆ ಇರುತ್ತಲ್ವ, ಹಾಗೇನೆ ಕಾಳುಮೆಣಸಿನ ಕಡ್ಡಿಯಲ್ಲೂ ಕೂಡ ಗಂಟಿರುತ್ತೆ, ಅದು ಕೂಡ ಮರಕ್ಕೆ ತಾಗೋ ಥರನೇ ಇರಬೇಕು ಪ್ರತಿ ಬಾರಿ ಕಟ್ಟಿರೋದು. ಆವಾಗ ಅದು ಅಲ್ಲೇ ಬೇರು ಬಿಟ್ಟು ಅಡಿಕೆ ಮರನ ಹಿಡ್ಕೊಳ್ಳುತ್ತೆ. ಅದಕ್ಕೋಸ್ಕರ ಈ ಥರ ಗಿಡಗಳನ್ನು ಪ್ಲಾಂಟ್ ಮಾಡಿ ಅಥವಾ ಗ್ರಾಫ್ಟಿಂಗ್ ಮಾಡಾದ್ಮೇಲೆ ಬಳ್ಳಿಗಳು ಚಿಗುರೆಲ್ಲ ಬಂದು ಅರೌಂಡ್ ಒಂದು ಐದು ಫೀಟ್, ನಾಲ್ಕರಿಂದ ಐದು ಫೀಟ್ ಹೋಗೋ ತನಕ ಆದರೂ ನಾವು ಖಂಡಿತವಾಗ್ಲೂ ಬಳ್ಳಿಯನ್ನು ಕಟ್ಟಬೇಕಾಗುತ್ತೆ. ಹಾಗೆಯೇ ನೋಡಿ ಇಲ್ಲಿ ಇವಾಗ ಅಡಿಕೆ ಹಣ್ಣಾಗೋದಕ್ಕೆ ಶುರುವಾಗಿದೆ. ಸಿಕ್ಕಿರೋ ಅಡಿಕೆಯನ್ನೆಲ್ಲ ನಾವು ಸೋಲಾರ್ ಡ್ರೈಯರಲ್ಲಿ ಹಾಕ್ತಾ ಇದೀವಿ ಇವಾಗ. ಏನಕ್ಕೆ ಅಂದ್ರೆ ಪ್ರತಿದಿನ ಮಳೆ ಆಗ್ತಾ ಇದೆ. ಇವಾಗ ನೋಡಿ ಈ ವರ್ಷದಿಂದ ಅಂತೂ ಅಡಿಕೆ ಈ ತರ ಒಡೆದು ಬೀಳೋ ತರ ಒಂದು ಸಿಚುವೇಶನ್ ಇದೆ. ಏನಕ್ಕೆ ಅಂತ ಗೊತ್ತಾಗ್ತಾ ಇಲ್ಲ. ಕಳೆದ ವರ್ಷ ಆದ್ರೆ ಒಂದೆರಡು ಮರದಲ್ಲಿ ಕಾಣಿಸ್ತಾ ಇತ್ತು, ಬಟ್ ಈ ವರ್ಷ ಅಂತೂ ಸ್ವಲ್ಪ ಇಂದ ಜಾಸ್ತಿಯಾಗಿ ಕೆಲವೊಂದು ಮರಗಳಲ್ಲಿ ಕಾಣಿಸ್ತಾ ಇದೆ. ಹೊಸದಾಗಿ ಕೆಲವೊಂದು ಮರಗಳಲ್ಲಿ ಕಾಣಿಸ್ಕೊಂಡಿದೆ. ಏನು ಕಾರಣ ಅಂತ ಖಂಡಿತವಾಗ್ಲೂ ಗೊತ್ತಿಲ್ಲ. ಕಳೆದ ವರ್ಷದ ತನಕ ಆ ಮರದಲ್ಲಿ ಕರೆಕ್ಟ್ ಆಗಿ ಇತ್ತು ಅಡಿಕೆ. ಹಾಗೇನೆ ನೋಡಿ ಇಲ್ಲಿ ಇದು ಕೊಳೆ ರೋಗದ ಅಡಿಕೆ ನೋಡಿ, ಇದನ್ನ ಇನ್ನು ಒಣಗಿದೆ ಇವಾಗ, ಇದನ್ನ ಇನ್ನು ಸುಲಿಬೇಕು. ಇವಾಗ ಕರಿಗೋಟು ಅಡಿಕೆ ಅಂತ ಹೇಳ್ತೀವಿ. ಆ ಕೊಳೆ ರೋಗದಲ್ಲಿ ಸಿಕ್ಕಿರೋ ಅಡಿಕೆ ಎಲ್ಲ ಆಲ್ಮೋಸ್ಟ್ ಅದೇ ತರ ಇರುತ್ತೆ, ಕಪ್ಪಾಗಿರೋ ಅಡಿಕೆ. ಅದಕ್ಕೂ ಸ್ವಲ್ಪ ಪರವಾಗಿಲ್ಲ, ಇವಾಗ ರೇಟ್ ಇನ್ನೂರ ಐವತ್ತರ ಹತ್ರ ಹತ್ರ ಇದೆ ಕೆಜಿಗೆ, ಇಲ್ಲಾಂದ್ರೆ ನೂರ ನೂರ ಇಪ್ಪತ್ತು ರೂಪಾಯಿ ಎಲ್ಲ ಇತ್ತು. ಹಾಗೇನೆ ಇವಾಗ ಇದನ್ನ ಸುಲಿದು ಕೊಡ್ಬೇಕು ಮಾರ್ಕೆಟ್ಗೆ. ಕರಿಗೋಟು ಅಂತ ಹೇಳಿದ್ರೆ ನಮ್ಮ ಕರಾವಳಿ ಭಾಗಕ್ಕಂತೂ ಖಂಡಿತವಾಗ್ಲೂ ಗೊತ್ತಿರುತ್ತೆ, ಈ ತರ ಇರುತ್ತೆ ನೋಡಿ. ಇದು ಕೊಳೆ ರೋಗದಲ್ಲಿ ಸಿಗೋ ಜಾಸ್ತಿಯಾಗಿ ಸಿಗೋ ಅಡಿಕೆ ಇದು. ಅಂದ್ರೆ ಚೆನ್ನಾಗಿ ಬೆಳೆದಿರಲ್ಲ ಎಳೆ ಅಡಿಕೆಗಳು, ಅದಕ್ಕಿಂತ ಮುಂಚೆನೆ ಚೆನ್ನಾಗಿ ಬೆಳೆಯೋದಕ್ಕಿಂತ ಮುಂಚೆನೆ ಬಿದ್ದೋಗುತ್ತೆ. ಸೊ ಹಾಗೇನೆ ಇವತ್ತಿನ ಬ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೊಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತೊಮ್ಮೆ ಸಿಗೋಣ, ಅಲ್ಲಿ ತನಕ ನಮಸ್ಕಾರ.